Nalanda Vishwavidyalaya ಜಗತ್ತಿನ ಮೊದಲ ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ, ವಸತಿ ವಿಶ್ವವಿದ್ಯಾಲಯ. ನಳಂದ ಮೇಲೆ ಭಕ್ತಿಯಾರ್ ಖಿಲ್ಜಿ ಎನ್ನುವ ಆಕ್ರಮಣಕಾರ, ಒಬ್ಬ ಮುಸ್ಲಿಂ ಆಕ್ರಮಣಕಾರ ದಾಳಿ ಮಾಡಿ ಅದನ್ನ ಸಂಪೂರ್ಣವಾಗಿ ನಾಶ ಮಾಡ್ತಾನೆ. ನಾಶ ಮಾಡಕ್ಕೆ ಕಾರಣ ಏನು ಅಂದ್ರೆ, ನಿಮ್ಗೆ ಗೊತ್ತಾದ್ರೆ ನೀವೇನ್ ಹೇಳ್ತೀರಾ ಗೊತ್ತಾ? ಯಾರ್ ಗುರು ಇವನು? ತುಂಬಾ ಜನ ಇತಿಹಾಸಕಾರರು, ವಿದ್ವಾಂಸರು ಇವತ್ತಿಗೂ ಹೇಳ್ತಾರೆ, ನಳಂದ ವಿಶ್ವವಿದ್ಯಾಲಯದ ಮೇಲೆ ಆಕ್ರಮಣ ಮಾಡದೇ ಇದ್ದಿದ್ರೆ ಇವತ್ತು ಭಾರತ ಪ್ರತಿಯೊಂದು ಕ್ಷೇತ್ರದಲ್ಲೂ ಟಾಪ್ ಅಲ್ಲಿ ಇರ್ತಿತ್ತು ಅಂತ. ಹಾಗಾದ್ರೆ ಅಂತದ್ದೇನ್ ಸಂಪತ್ತಿತ್ತು ಆ ನಳಂದ ವಿಶ್ವವಿದ್ಯಾಲಯದಲ್ಲಿ ಅನ್ನೋದನ್ನ ತಿಳ್ಕೊಳ್ಳೇಬೇಕು.
ಇವತ್ತು ನಾವು ಹೈಯರ್ ಸ್ಟಡೀಸ್ಗೆ ಅಂತ ಕ್ಯಾಂಬ್ರಿಡ್ಜ್, ಆಕ್ಸ್ಫರ್ಡ್ ಯೂನಿವರ್ಸಿಟಿಗಳಿಗೆ ಹೋಗ್ತೀವಿ. ನನ್ ಮಗ, ನನ್ ಮಗಳು ವಿದೇಶದಲ್ಲಿ ಓದ್ತಾರೆ ಅಂತ ಹೆಮ್ಮೆಯಿಂದ ಹೇಳ್ತೀವಿ. ಈ ಯೂನಿವರ್ಸಿಟಿಗಳು ಹುಟ್ಟೋಕ್ಕಿಂತ ಮುಂಚೆ 1600 ವರ್ಷಗಳ ಹಿಂದೆನೆ ದೇಶ ವಿದೇಶದಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ, I repeat ಉಚಿತವಾಗಿ, ಫ್ರೀ ಆಫ್ ಕಾಸ್ಟ್ ಶಿಕ್ಷಣ ಕೊಡುತ್ತಿತ್ತು ನಮ್ಮ ನಳಂದ ವಿಶ್ವವಿದ್ಯಾಲಯ.
ನಿಜವಾಗ್ಲೂ ನಾವು ಅಸಹ್ಯ ಪಡಬೇಕಾದ ವಿಷಯ ಏನಂದ್ರೆ, ಯಾರು ನಳಂದ ವಿಶ್ವವಿದ್ಯಾಲಯವನ್ನ ಸಂಪೂರ್ಣವಾಗಿ ಸುಟ್ಟು ಹಾಕಿ ಸಾವಿರಾರು ವಿದ್ಯಾರ್ಥಿಗಳನ್ನ, ಅಲ್ಲಿಯ ಶಿಕ್ಷಕರನ್ನ ಸಾಯಿಸಿದ್ನೋ ಅವನ ಹೆಸರಲ್ಲೇ ಒಂದು ಊರಿದೆ. ಭಕ್ತಿಯಾರ್ ಖಿಲ್ಜಿಯ ಹೆಸರಿನಲ್ಲಿರುವ ಭಕ್ತಿಯಾರ್ಪುರ ಬಿಹಾರ ರಾಜ್ಯದಲ್ಲಿದೆ. ಭಕ್ತಿಯಾರ್ಪುರ ರೈಲ್ವೆ ಸ್ಟೇಷನ್ ಕೂಡ ಇದೆ. ನಾವು ಭಾರತೀಯರಾಗಿ ನಮಗೆ ಭಾರತದ ಇತಿಹಾಸ ಗೊತ್ತಿಲ್ಲದೆ ಇದ್ರೆ ನಾವು ಆಕ್ರಮಣಕಾರರನ್ನ ಹೀರೋ ಅಂತ ಕರೀದೆ ಮತ್ತೇನ್ ಕರಿತೀವಿ ಹೇಳಿ?
800 ವರ್ಷಗಳ ಕಾಲ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿವಿಧ ವಿಷಯದಲ್ಲಿ ಪಂಡಿತರನ್ನಾಗಿ ಮಾಡಿದ ನಳಂದ ವಿಶ್ವವಿದ್ಯಾಲಯ
ಸುಟ್ಟು ಭಸ್ಮ ಆಗಕ್ಕೆ ಕಾರಣ ಏನು? ಇಡೀ ಜಗತ್ತಿಗೆ ಮಾದರಿಯಾದ ನಳಂದ ವಿಶ್ವವಿದ್ಯಾಲಯ ಹೇಗಿತ್ತು? ಇಂಡಿಯನ್ ಎಜುಕೇಶನ್ ಸಿಸ್ಟಮ್ ಸರಿ ಇಲ್ಲ ಅಂತ ಇವತ್ತು ಮಾತನಾಡುವ ವಿದೇಶಿಗರು ನಮ್ಮ ದೇಶದಲ್ಲಿ ಕಲಿಯಕ್ಕೆ ಯಾಕೆ ಬಂದ್ರು? ಹಾಗಾದ್ರೆ ಏನಿ ನಳಂದ ವಿಶ್ವವಿದ್ಯಾಲಯದ ರೋಚಕ ಇತಿಹಾಸ? ಪ್ರತಿಯೊಂದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ಖಡಕ್ ಭಾರತೀಯರಿಗೆ ಖಡಕ್ ಭಾರತದ ಈ ವಾಹಿನಿಗೆ ಸ್ವಾಗತ. ನಾನು ಹರ್ಷಿತಾ ಬಿಆರ್.
ನಾನು ಕೃಷ್ಣ ರುಕ್ಮಿಣಿ ಪುತ್ರ ಕಾರ್ತಿಕ್ ರಾಯ್ಕರ್. ಬನ್ನಿ ವಿಡಿಯೋ ಶುರು ಮಾಡೋಣ. ನಳಂದ ವಿಶ್ವವಿದ್ಯಾಲಯಕ್ಕಿಂತ ಮುಂಚೆ ಭಾರತದಲ್ಲಿ ಇದ್ದ ತಕ್ಷಶಿಲಾ, ಮಿಥಿಲಾ ವಿಶ್ವವಿದ್ಯಾಲಯಗಳು ಸಾವಿರಾರು ದೇಶ ವಿದೇಶದ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನ ನೀಡ್ತಾ ಇತ್ತು. ಭಾರತದಲ್ಲಿ ಹೂಣರ ಆಕ್ರಮಣ ಶುರುವಾದಾಗ ಈ ವಿಶ್ವವಿದ್ಯಾಲಯಗಳು ಅವನತಿಯತ್ತ ಸಾಗುತ್ತೆ. ನಂತರ 5ನೇ ಶತಮಾನದಲ್ಲಿ ಗುಪ್ತ ಸಾಮ್ರಾಜ್ಯದ ದೊರೆ 1ನೇ ಕುಮಾರಗುಪ್ತನಿಂದ ಸ್ಥಾಪಿಸಲಾದ ವಿಶ್ವವಿದ್ಯಾಲಯವೇ ಈ ನಳಂದ.
ನಳಂದ ವಿಶ್ವದ ಅತ್ಯಂತ ಪ್ರಾಚೀನ ವಿಶ್ವವಿದ್ಯಾಲಯವಾಗಿತ್ತು. ಪ್ರಸ್ತುತ ಬಿಹಾರ್ ರಾಜ್ಯದಲ್ಲಿದೆ. ಬಿಹಾರ್ ರಾಜ್ಯದ ರಾಜಧಾನಿ ಪಾಟ್ನಾದಿಂದ 95 ಕಿಲೋಮೀಟರ್ ದೂರದಲ್ಲಿದೆ. ನಳಂದ ಹೆಸರಿನ ಅರ್ಥ ಏನಂದ್ರೆ ನಿರಂತರವಾದ ಜ್ಞಾನದ ಪ್ರವಾಹ, ಅನ್ಸ್ಟಾಪಬಲ್ ಫ್ಲೋ ಆಫ್ ನಾಲೆಜ್. ನಾ ಪ್ಲಸ್ ಅಲಂ ಪ್ಲಸ್ the ಎನ್ನುವ ಸಂಸ್ಕೃತ ಪದದಿಂದ ನಳಂದ ಎನ್ನುವ ಹೆಸರು ಬಂದಿದೆ. Nalanda university ಎಷ್ಟೊಂದು ವೈಭವದಿಂದ ಕೂಡಿತ್ತು, ಹೀಗಿತ್ತು ಹಾಗಿತ್ತು ಅನ್ನೋದಕ್ಕೆ ಸಾಕ್ಷಿ ಏನಿದೆ? ಸಾಕ್ಷಿ ಪುರಾವೆಗಳೇ ಇಲ್ಲದೆ ಇದ್ರೆ ಅದು ಇತಿಹಾಸ ಆಗಲ್ಲ, ಕೇವಲ ದಂತಕಥೆ ಆಗುತ್ತೆ. ಆದ್ರೆ ಅದರ ಚರಿತ್ರೆ ಮತ್ತು ಅದರ ಇತಿಹಾಸ ನಮ್ಗೆ ಗೊತ್ತಾಗೋದು ಹ್ಯೂಯನ್ ಸ್ಯಾಂಗ್ ಇತ್ಸಿಂಗರ ಟ್ರಾವೆಲ್ ಬ್ಲಾಗ್ ಇಂದ. ಇವ್ರು ಯಾರು ಅಂದ್ರೆ ಆ ಕಾಲದಲ್ಲಿ ನಮ್ಮ ಭಾರತಕ್ಕೆ ಬಂದಂತಹ ಪಕ್ಕದ ಮನೆ ಚೀನಾ ದೇಶದ ಪ್ರವಾಸಿಗರು. ಈ ಹ್ಯೂಯನ್ ಸ್ಯಾಂಗ್ ಒಬ್ಬ ಬೌದ್ಧ ಭಿಕ್ಷು ಕೂಡ. ಈತ ಚೀನಾದಿಂದ 16,000 ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಭಾರತಕ್ಕೆ ಬರ್ತಾನೆ. 7ನೇ ಶತಮಾನಕ್ಕೆ ಇಲ್ಲಿಗೆ ಬಂದ ಹ್ಯೂಯನ್ ಸ್ಯಾಂಗ್ ತನ್ನ ಟ್ರಾವೆಲ್ ಬ್ಲಾಗ್ ವರದಿಯಲ್ಲಿ ಬರೀತಾನೆ, ಈ ನಳಂದ ವಿಶ್ವವಿದ್ಯಾಲಯದಲ್ಲಿ 10,000 ವಿದ್ಯಾರ್ಥಿಗಳು ವಾಸ ಮಾಡ್ತಾ ಇದ್ರು. ಇದೊಂದು ವಸತಿ ವಿಶ್ವವಿದ್ಯಾಲಯ, ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ ಆಗಿತ್ತು ಅಂತ ಬರೀತಾನೆ ಹ್ಯೂಯನ್ ಸ್ಯಾಂಗ್. ಹಗಲು ರಾತ್ರಿ ನಾವಿವತ್ತು ನಮ್ಮ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಬೈತಾನೆ ಇರ್ತೀವಿ. ಬೇರೆ ದೇಶದ ಕನ್ನಡಕ ಹಾಕೊಂಡು ಇಂಗ್ಲೆಂಡ್ ಹಂಗೆ, ಜರ್ಮನಿ ಹಿಂಗೆ, ಚೀನಾ ಹಂಗೆ, ನಮ್ಮ ದೇಶ ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ಹೇಳುವ ಭಾರತೀಯರಿಗೆ ಗೊತ್ತಿರಬೇಕಾದ ವಿಷಯ ಏನಂದ್ರೆ, ನಳಂದ ವಿಶ್ವವಿದ್ಯಾಲಯದಲ್ಲಿ ಕೇವಲ ಭಾರತೀಯ ವಿದ್ಯಾರ್ಥಿಗಳು, ಬೌದ್ಧ ಭಿಕ್ಷುಗಳು, ಸನ್ಯಾಸಿಗಳು ಮಾತ್ರ ವಿದ್ಯಾಭ್ಯಾಸ ಮಾಡ್ತಾ ಇರ್ಲಿಲ್ಲ. ಜಪಾನ್, ಇಂಡೋನೇಷಿಯಾ, ಪರ್ಷಿಯಾ, ತುರ್ಕಿ, ಶ್ರೀಲಂಕಾ, ಚೀನಾ, ಕೊರಿಯಾ ದೇಶದಿಂದ ಸಾವಿರಾರು ವಿದ್ಯಾರ್ಥಿಗಳು ಜ್ಞಾನವನ್ನ ಪಡೆಯಕ್ಕೆ ನಮ್ ದೇಶಕ್ಕೆ ಬರ್ತಾ ಇದ್ರು. ಏನ್ ಮಜಾ ನೋಡಿ. ಇವತ್ತು ನಮ್ಮ ಭಾರತದಲ್ಲಿ ಕೆ ಡ್ರಾಮಾ ಅಂದ್ರೆ ಕೊರಿಯನ್ ಡ್ರಾಮಾ ನೋಡೋರು ಕೊರಿಯನ್ ಫೇಸ್ ವಾಶ್ ಹಚ್ಚಿ ಬೆಳಗಾಗ್ಬೇಕು, ಸಿಕ್ಕರೆ ಕೊರಿಯನ್ ತರ ನೈಸ್ ಹುಡುಗ ಸಿಗ್ಬೇಕು ಅನ್ನೋರು ತುಂಬಾ ಜನ ಇದ್ದಾರೆ. ಆದ್ರೆ ಇವ್ರಿಗೆ ಗೊತ್ತಿರ್ಬೇಕಾದ ವಿಷಯ ಏನಂದ್ರೆ, ಕೊರಿಯಾದ ಡೈಗು ಸಿಟಿಯಲ್ಲಿ ಮತ್ತು ಕೆಲವೊಂದಿಷ್ಟು ಸಿಟಿಯ ಪಬ್ ಕ್ಲಬ್ಗಳಲ್ಲಿ ಇಂಡಿಯನ್ಸ್ are not allowed ಅಂತ ಬೋರ್ಡ್ ಹಾಕಿದ್ದಾರೆ. ಅದೇ ನಾವುಗಳು 1600 ವರ್ಷಗಳ ಹಿಂದೆ ನಳಂದ ವಿಶ್ವವಿದ್ಯಾಲಯದ ಹೊರಗಡೆ ಕೊರಿಯನ್ಸ್ not allowed ಅಂತ ಬೋರ್ಡ್ ಹಾಕಿದ್ರೆ ಇವರ ಪೂರ್ವಜರು ನಮ್ಮ ದೇಶದಿಂದ ಜ್ಞಾನವನ್ನ ಪಡ್ಕೋತಿದ್ರ? ದೇವರಾಣೆಗೂ ಇಲ್ಲ. ಯಾವ ದೇಶದವರು ನಮ್ಗೆ ಡಿಸಿಪ್ಲಿನ್ ಗೊತ್ತಿಲ್ಲ, ಜೆಂಟ್ಲ್ಮ್ಯಾನ್ ತರ ಡ್ರೆಸ್ಸಿಂಗ್ ಮಾಡ್ಕೊಳಕ್ ಬರಲ್ಲ ಅಂತ ನಮ್ಮನ್ನ ಹೀಯಾಳಿಸ್ತಿದ್ರಲ್ಲ, ಅವರ ತಾತ ಮುತ್ತಾತರಿಗೆ ಅದ್ಭುತವಾದಂತಹ ವಿದ್ಯೆನ ದಾನ ಮಾಡಿದ ಅತ್ಯದ್ಭುತ ಭೂಮಿ ನಮ್ಮ ಭಾರತ. ನಳಂದ ವಿಶ್ವವಿದ್ಯಾಲಯದಲ್ಲಿ ಯಾವೆಲ್ಲ ವಿಷಯಗಳನ್ನ ಕಲಿತಾ ಇದ್ರು ಅಂದ್ರೆ, ಇದೊಂದು ಬೌದ್ಧ ವಿಹಾರವೂ ಆಗಿದ್ರಿಂದ ಇಲ್ಲಿ ಬೌದ್ಧ ಮತದ ಹೀನಯಾನ ಮಹಾಯಾನದ ಅಧ್ಯಯನ ನಡೀತಾ ಇತ್ತು. ತತ್ವಶಾಸ್ತ್ರ, ಫಿಲಾಸಫಿ, ಖಗೋಳಶಾಸ್ತ್ರ, ಅಸ್ಟ್ರಾನಮಿ, ನೀತಿಶಾಸ್ತ್ರ, ಎಥಿಕ್ಸ್, ತರ್ಕಶಾಸ್ತ್ರ, ಲಾಜಿಕಲ್ ಸ್ಟಡಿ, ಔಷಧಶಾಸ್ತ್ರ, ಮೆಡಿಸಿನ್ಸ್ ಅಂಡ್ ಆಯುರ್ವೇದ, ಗಣಿತಶಾಸ್ತ್ರದಲ್ಲಿ ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಅಂದ್ರೆ ಅರ್ಥಮೆಟಿಕ್, ಅಲ್ಜಿಬ್ರಾ, ಜಾಮೆಟ್ರಿದಂತಹ ವಿಷಯಗಳನ್ನ, ಕಾಲಗಣನೆಯ ಅಭ್ಯಾಸ ಅಂದ್ರೆ ಟೈಮ್ ಕ್ಯಾಲ್ಕುಲೇಷನ್, ಸಂಸ್ಕೃತ ಮತ್ತೆ ಪಾಲಿ ಭಾಷೆಯ ಸಾಹಿತ್ಯದ ಅಧ್ಯಯನವನ್ನ, ಸಂಸ್ಕೃತ ಪಾಲಿ ವ್ಯಾಕರಣದ ಅಭ್ಯಾಸವನ್ನ, ವೇದಗಳ ಅಧ್ಯಯನವನ್ನ, ಧಾರ್ಮಿಕ ಗ್ರಂಥಗಳ ಅಧ್ಯಯನವನ್ನ, ಅಂದ್ರೆ the study of religion text, ವಿದೇಶಿ ಭಾಷೆಗಳಾದಂತಹ ಚೀನಿ, ಗ್ರೀಕ್, ಪರ್ಷಿಯನ್ ಭಾಷೆಗಳ ಅಧ್ಯಯನ ಕೂಡ ನಮ್ಮ ನಳಂದ ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇತ್ತು. ಅಷ್ಟೇ ಅಲ್ಲ, ಮೆಟಾಫಿಸಿಕ್ಸ್ ನಂತಹ ಸಬ್ಜೆಕ್ಟ್ಗಳ ಆಳ ಅಧ್ಯಯನ ಆ ಸಮಯದಲ್ಲೇ ನಡೀತಾ ಇತ್ತು. ನಳಂದ ವಿಶ್ವವಿದ್ಯಾಲಯದಲ್ಲಿ ಉಪನಿಷತ್ತಿನ ಕೆಲವೊಂದಿಷ್ಟು ಒರಿಜಿನಲ್ ಮನುಸ್ಕ್ರಿಪ್ಟ್ ಕೂಡ ಇತ್ತು ಅಂತ ಹೇಳಲಾಗುತ್ತೆ. ತುಂಬಾ ಜನ ಹೇಳ್ತಾರೆ, ನಮ್ಮ ಮಾಡರ್ನ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಬರೀ ಈ certificate, progress card, marks card, degree ಅಷ್ಟೇ ಇರುತ್ತೆ, ಈ ವಿದ್ಯಾರ್ಥಿಗಳಿಗೆ, ಈ ಮಕ್ಕಳಿಗೆ ಯಾವುದು ಸ್ಕಿಲ್ ಇರಲ್ಲ, ಕೌಶಲ್ಯ ಇರಲ್ಲ ಅಂತ ಹೇಳ್ತಾರೆ. ಆದ್ರೆ ನಿಮ್ಗೆ ಗೊತ್ತಿರ್ಲಿ, 1600 ವರ್ಷದ ಹಿಂದೆ ಇದ್ದ ನಳಂದ ವಿಶ್ವವಿದ್ಯಾಲಯದಲ್ಲಿ ಮುಂಚೆ ಹೇಳಿರೋ ಸಬ್ಜೆಕ್ಟ್ಗಳ ಜೊತೆಗೆ, ಆ ನಾಲೆಜ್ ಜೊತೆಗೆ ಅವ್ರಿಗೆ swimming, martial arts, fighting, climbing ಸ್ಕಿಲ್ಗಳನ್ನ ಕೂಡ ಕಲಿಸಲಾಗ್ತಾ ಇತ್ತು. ಈ ಪ್ರಾಚೀನ ವಿಶ್ವವಿದ್ಯಾಲಯದಲ್ಲಿ ಫ್ರೀ ಆಫ್ ಕಾಸ್ಟ್ ಶಿಕ್ಷಣವನ್ನ ನೀಡಲಾಗ್ತಾ ಇತ್ತು. ಇವತ್ತು ಅದೇ ದೇಶದಲ್ಲಿ ಲಕ್ಷಾಂತರ ರೂಪಾಯಿ ಡೊನೇಷನ್, ಫೀಸು ಅಂತ ತಗೊಂಡು ಬಡ ತಂದೆ ತಾಯಿ ಎದೆ ಮೇಲೆ ಕಾಲಿಟ್ಟು ಎಜುಕೇಶನ್ ನ ಬಿಸ್ನೆಸ್ ಮಾಡ್ಕೊಂಡು ಮಕ್ಕಳನ್ನ ಪ್ರೆಷರ್ ಕುಕ್ಕರ್ ತರ ಮಾಡಿ ಅವ್ರ ಭವಿಷ್ಯದ ಜೊತೆ ಆಟ ಆಡ್ತಿರೋ ಕೆಲವೊಂದಿಷ್ಟು ಶಾಲಾ ಕಾಲೇಜುಗಳು ನಮ್ಮ ದೇಶದ ಸುವರ್ಣ ಇತಿಹಾಸಕ್ಕೆ ಕಳಂಕ. ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಗೋಸ್ಕರ ಈ ವಿಡಿಯೋ ಕ್ಲಿಪ್. ಉಚಿತವಾಗಿ ಸಿಕ್ಕರೆ ಯಾರೇ ಬಿಡ್ತಾರೆ? ಎಲ್ರೂ ಹೋಗ್ತಾರೆ. ಅದಕ್ಕೆ ನಮ್ಮ ಕರ್ನಾಟಕ ಬೆಸ್ಟ್ ಎಕ್ಸಾಂಪಲ್. ನಳಂದ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಏನೋ ಉಚಿತವಾಗಿ ನೀಡ್ತಾ ಇದ್ರು, ಯಾವ ಫೀಸ್ ಇರ್ಲಿಲ್ಲ. ಆದ್ರೆ ಈ ವಿಶ್ವವಿದ್ಯಾಲಯದಲ್ಲಿ ಸೀಟ್ ಸಿಗೋದು ಅಷ್ಟೊಂದು ಸುಲಭದ ಮಾತಾಗಿರ್ಲಿಲ್ಲ. ಇವಾಗ ಇಂಜಿನಿಯರ್, ಡಾಕ್ಟರ್ ಸೀಟ್ ಸಿಗ್ಬೇಕು ಅಂದ್ರೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ, ನೆಟ್ಟು, CET ಅಂತ. ಅದನ್ನ ಕ್ಲಿಯರ್ ಮಾಡಿದ್ಮೇಲೆ ನಮ್ಗೆ ಸೀಟ್ ಸಿಗುತ್ತೆ. ಹಂಗೆ ನಳಂದ ವಿಶ್ವವಿದ್ಯಾಲಯದಲ್ಲಿ ಎರಡು ಹಂತದಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಇತ್ತು. ಮೊದಲನೇ ಹಂತದ ಎಂಟ್ರೆನ್ಸ್ ಎಕ್ಸಾಮ್ ಯಾರು ತಗೊಳ್ತಿದ್ರು ಗೊತ್ತಾ? ನಳಂದ ವಿಶ್ವವಿದ್ಯಾಲಯದ ಸೆಕ್ಯೂರಿಟಿ ಗಾರ್ಡ್ಗಳು. ವಿದ್ಯಾರ್ಥಿಗಳು ಮೊದಲು ಸೆಕ್ಯೂರಿಟಿ ಗಾರ್ಡ್ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಒಂದು ವೋಕಲ್ ಟೆಸ್ಟ್ ನಡೀತಾ ಇತ್ತು, ಅದ್ರಲ್ಲಿ ಪಾಸ್ ಆದ್ಮೇಲೆ ಎಂಟ್ರೆನ್ಸ್ ಎಕ್ಸಾಮ್ ಇರ್ತಿತ್ತು. ಅದ್ರಲ್ಲಿ ಪಾಸ್ ಆದಾಗ ಮಾತ್ರ ನಳಂದ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ಸಿಕ್ತಿತ್ತು. ಈ ವಿದೇಶಿಗರು ನಮ್ಮ ದೇಶವನ್ನ ಹಾವಾಡಿಗರ ದೇಶ, ಆ ದೇಶ, ಈ ದೇಶ ಅಂತ ಕರೀತಾರೆ, ಅಸಹ್ಯ ಮಾಡ್ತಾರೆ. ನಮ್ಮ ದೇಶದ ವಿಶ್ವವಿದ್ಯಾಲಯದಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳೇ ಇಂಟರ್ವ್ಯೂ ತಗೋತಿದ್ರು, ಅಷ್ಟೊಂದು ಜಾಣರಾಗಿದ್ರು. ಅದು ನಮ್ಮ ಭಾರತ. ಒಮ್ಮೆ ಯೋಚನೆ ಮಾಡಿ ನೋಡಿ, ನಳಂದ ವಿಶ್ವವಿದ್ಯಾಲಯದ ಸೆಕ್ಯೂರಿಟಿ ಗಾರ್ಡ್ಗಳೇ ಅಷ್ಟು ಜಾಣರಾಗಿದ್ರೆ ಅಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ಇನ್ನೆಷ್ಟು ಜಾಣರಾಗಿರ್ಬಾರ್ದು? ಅವ್ರಿಗೆ ವಿದ್ಯೆ ನೀಡುವ ಗುರುಗಳ ಬಗ್ಗೆ ಅಂತೂ ಮಾತಾಡೋದೇ ಬೇಡ. ಈ ಯೂನಿವರ್ಸಿಟಿ ಎಂತೆಂತ ಮಹಾನ್ ಸಾಧಕರನ್ನ ಪ್ರೊಡ್ಯೂಸ್ ಮಾಡಿದೆ ಅಂದ್ರೆ ಹರ್ಷವರ್ಧನ, ನಾಗಾರ್ಜುನ, ಟಿಬೇಟಿನಲ್ಲಿ ಬೌದ್ಧ ಧರ್ಮವನ್ನ ಪರಿಚಯಿಸಿದ ಗುರುಗಳಾದಂತಹ ಪದ್ಮಸಂಭವ, ಬೌದ್ಧ ತತ್ವಜ್ಞಾನಿ ಮತ್ತು ತರ್ಕಶಾಸ್ತ್ರಜ್ಞ ವಸುಬಂಧು, ತರ್ಕಶಾಸ್ತ್ರಜ್ಞ ಧರ್ಮಕೀರ್ತಿ, ಚೀನಾದ ಭಿಕ್ಷು ಇತ್ಸಿಂಗ್, ಚೀನಿ ಭಿಕ್ಷು ಮತ್ತೆ ಪ್ರವಾಸಿಗನಾದಂತಹ ಹ್ಯುಯೆನ್ಸಂಗ್ ಇದೇ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು. ತತ್ವಶಾಸ್ತ್ರದಲ್ಲಿ ಪರಿಣಿತಿ ಪಡೆದಿದ್ದ ಶೀಲಭದ್ರ ಇಲ್ಲಿ ಮುಖ್ಯ ಆಚಾರ್ಯರಾಗಿದ್ರು ಅಂತ ಹೇಳಲಾಗುತ್ತೆ. ಕೆಲವೊಂದಿಷ್ಟು ಮೂಲಾಧಾರಗಳ ಪ್ರಕಾರ ಹೀಗೆ ಹೇಳಲಾಗುತ್ತೆ, ಪ್ರಖ್ಯಾತ ಗಣಿತಜ್ಞ ಮತ್ತು ಖಗೋಳ ತಜ್ಞರಾದ ಆರ್ಯಭಟ ಈ ಯೂನಿವರ್ಸಿಟಿಯ ಪ್ರಮುಖರಾಗಿದ್ರು, ಹೆಡ್ ಆಫ್ the university ಅಂತ ಹೇಳಲಾಗುತ್ತೆ. 800 ವರ್ಷಗಳ ಕಾಲ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆಯನ್ನ ನೀಡಿ ಅವರಿಗೆ ನೆಲೆ ನೀಡಿರುವಂತಹ ಯೂನಿವರ್ಸಿಟಿ, ಒಳ್ಳೆ ಒಳ್ಳೆ ವಿದ್ವಾಂಸರನ್ನ, ಪರಿಣಿತರನ್ನ, ಪಂಡಿತರನ್ನ ಈ ಜಗತ್ತಿಗೆ ನೀಡಿದ ಯೂನಿವರ್ಸಿಟಿ 12ನೇ ಶತಮಾನದಲ್ಲಿ ಅಂಧಕಾರದಲ್ಲಿ ಮುಳುಗಿ ಹೋಗುತ್ತೆ. ಅಲ್ಲಿಯ ಜ್ಞಾನದ ಸಂಪತ್ತು ನಶಿಸಿ ನಾಶವಾಗಿ ಹೋಗುತ್ತೆ, ಸುಟ್ಟು ಭಸ್ಮವಾಗುತ್ತೆ. ವೈಭವದಿಂದ ಕೂಡಿದ ವಿಶ್ವವಿದ್ಯಾಲಯ ಬೂದಿ ಬೂದಿ ಆಗಕ್ಕೆ ಒಂದು ಕಾರಣ ಇದೆ. ಅದೇನಂದ್ರೆ, ನಳಂದ ವಿಶ್ವವಿದ್ಯಾಲಯ ಕೇವಲ ಒಂದು ಆಕ್ರಮಣ ಅಷ್ಟೇ ನೋಡಿಲ್ಲ, ಮೂರ್ ಮೂರ್ ಆಕ್ರಮಣಗಳನ್ನ ನೋಡಿದೆ. ಎರಡು ಆಕ್ರಮಣಗಳನ್ನೇನೋ ತಡ್ಕೊಂಡು ನಳಂದ ವಿಶ್ವವಿದ್ಯಾಲಯ ಮತ್ತೆ ತಲೆ ನಿಲ್ಲುತ್ತೆ. ಆದ್ರೆ ಮೂರನೇ ಆಕ್ರಮಣ ತುಂಬಾ ಭಯಂಕರವಾಗಿತ್ತು. ಅದರ ಹಿಂದಿನ ಕಾರಣನೂ ಅಷ್ಟೇ ಭೀಕರವಾಗಿತ್ತು. ಮೊದಲ ಆಕ್ರಮಣ 455ರಿಂದ 467ರ ಮಧ್ಯ ಗುಪ್ತ ವಂಶದ ದೊರೆ ಸ್ಕಂದಗುಪ್ತನ ಸಮಯದಲ್ಲಿ ಖೈಬರ್ ಕಣಿವೆಯ ಮೂಲಕ ಭಾರತಕ್ಕೆ ನುಸುಳಿ ಬಂದ ಮಧ್ಯ ಏಷ್ಯಾದ ಒಂದು ಬುಡಕಟ್ಟು ಜನಾಂಗವಾದ ಹೂಣರು ನಳಂದ ವಿಶ್ವವಿದ್ಯಾಲಯದ ಮೇಲೆ ಆಕ್ರಮಣ ಮಾಡ್ತಾರೆ. ಹೂಣರ ನೇತೃತ್ವ ವಹಿಸಿದ್ದು ಮಿಹಿರ್ ಕುಲ್ ಘೋರವಾಗಿ ದಾಳಿಯನ್ನ ಮಾಡ್ತಾನೆ. Nalanda vishwavidyalaya ಈ ದಾಳಿಗೆ ಬಲಿಯಾಗುತ್ತೆ. ಈ ಆಕ್ರಮಣದಿಂದ ತತ್ತರಿಸಿದ ನಳಂದವನ್ನ ಮತ್ತೆ ರೀಬಿಲ್ಡ್, ಅದನ್ನ ಪುನಃ ಕಟ್ಟಿ ಅದನ್ನ ಭವ್ಯ ರೂಪವನ್ನ ಕೊಡುವಂತ ಪ್ರಯತ್ನ ಮಾಡಿದ್ದು ಗುಪ್ತ ವಂಶದ ದೊರೆ ಸ್ಕಂದಗುಪ್ತ. ನಳಂದ ವಿಶ್ವವಿದ್ಯಾಲಯದ ಮೇಲೆ ಎರಡನೇ ಆಕ್ರಮಣ ಮಾಡಿದ್ದು 7ನೇ ಶತಮಾನದಲ್ಲಿ. ಅದು ಬಂಗಾಳದ ಗೋರ್ದಾಸ್ ರಾಜವಂಶನಿಂದ. ಆಗ ಅಳಿವಿನ ಅಂಚಿನಲ್ಲಿದ್ದ ನಳಂದ ವಿಶ್ವವಿದ್ಯಾಲಯವನ್ನ ಮತ್ತೆ ಪುನರ್ ನಿರ್ಮಾಣ ಮಾಡಿದ್ದು, ರೀಬಿಲ್ಡ್ ಮಾಡಿದ್ದು ವರ್ಧನ ಸಾಮ್ರಾಜ್ಯದ ಪ್ರಮುಖ ಅರಸ ಹರ್ಷವರ್ಧನ. ಆದ್ರೆ ಮೂರನೇ ಆಕ್ರಮಣ ನಳಂದ ವಿಶ್ವವಿದ್ಯಾಲಯದ ಚರಿತ್ರೆಯನ್ನೇ ಬದಲಾಯಿಸಿಬಿಡುತ್ತೆ. ನಳಂದ ವಿಶ್ವವಿದ್ಯಾಲಯ ತನ್ನ ಅಪಾರ ವೈಭವವನ್ನ ಕಳೆದುಕೊಂಡು ಬಿಡುತ್ತೆ. ಇದೊಂದು ಆಘಾತಕಾರಿ ಆಕ್ರಮಣವಾಗಿತ್ತು. ಇದನ್ನ ಮಾಡಿದ್ದು ಒಬ್ಬ ಕ್ರೂರ ತುರ್ಕಿ ಮುಸ್ಲಿಂ ಆಕ್ರಮಣಕಾರ ಬಖ್ತಿಯಾರ್ ಖಿಲ್ಜಿ. ನಳಂದ ವಿಶ್ವವಿದ್ಯಾಲಯದಲ್ಲಿ ಚಿನ್ನ, ಮುತ್ತು, ರತ್ನ, ಹವಳ ಸಂಪತ್ತು ಏನೂ ಇಲ್ಲ. ಆದ್ರೂ ಒಂದು ವಿಶ್ವವಿದ್ಯಾಲಯವನ್ನ ಇಷ್ಟು ಕ್ರೂರವಾಗಿ ಧ್ವಂಸ ಮಾಡ್ತಾರೆ ಅಂದ್ರೆ ಅದರ ಹಿಂದಿನ ಕಾರಣ, ಉದ್ದೇಶ ಅಷ್ಟೇ ದೊಡ್ಡದಾಗಿತ್ತು. ನಳಂದ ವಿಶ್ವವಿದ್ಯಾಲಯವನ್ನ ಸುಟ್ಟು ಭಸ್ಮ ಮಾಡಲು ಕಾರಣ ಏನ್ ಗೊತ್ತಾ? ಕಾರಣ ಕಾರಣ ಅಂತ ಆಗ್ಲೇಯಿಂದ ಹೇಳ್ತಾನೆ ಇದ್ದೀನಿ, ಇದನ್ನ ಕೇಳಿ. ಒಮ್ಮೆ ಬಖ್ತಿಯಾರ್ ಖಿಲ್ಜಿ ಒಂದು ದೊಡ್ಡ ಅನಾರೋಗ್ಯದಿಂದ ಬಳಲ್ತಾ ಇದ್ದ. ಎಷ್ಟೊಂದು ಉಪಚಾರ ಮಾಡಿದ್ರು ಹುಷಾರಾಗ್ತಿರ್ಲಿಲ್ಲ. ಹಕೀಮರು ಎಷ್ಟೇ ಔಷಧಿ ಕೊಟ್ಟರು ಸರಿ ಹೋಗ್ತಾ ಇರ್ಲಿಲ್ಲ. ಈ ಹಕೀಮ್ರಂದ್ರೆ ಇಸ್ಲಾಂ ದೇಶಗಳಲ್ಲಿ, ಮುಸ್ಲಿಂ ಕಂಟ್ರಿಯಲ್ಲಿ ಔಷಧಿಗಳನ್ನ ನೀಡುವಂತ ಒಬ್ಬ ಜನರಲ್ ಡಾಕ್ಟರ್. ಈ ಹಕೀಮ್ರು ಎಷ್ಟೇ ಮೆಡಿಸಿನ್ ಕೊಟ್ಟರು ಬಖ್ತಿಯಾರ್ ಖಿಲ್ಜಿಯ ರೋಗ ಹಂಗೆ ಇತ್ತು, ವಾಸಿನೇ ಆಗ್ತಿರ್ಲಿಲ್ಲ. ಆಗ ಒಬ್ರು ಸಲಹೆ, ಸಜೆಷನ್ ಅನ್ನ ಕೊಡ್ತಾರೆ. ನಳಂದ ವಿಶ್ವವಿದ್ಯಾಲಯದ ಪ್ರಿನ್ಸಿಪಲ್ ರಾಹುಲ್ ಶ್ರೀ ಭದ್ರಾ ಅವರು ನಿಮ್ಮ ಈ ರೋಗಕ್ಕೆ ಚಿಕಿತ್ಸೆಯನ್ನ ಕೊಡ್ತಾರೆ, ತಗೊಳ್ಳಿ ಅಂತ. ಇವನು ಮುಸ್ಲಿಂ ಆಕ್ರಮಣಕಾರ, ಅದ್ರಲ್ಲೂ ಕಟ್ಟರ್ ಮುಸ್ಲಿಂ, ಮುಸ್ಲಿಮೇತರ ನಾನ್ ಮುಸ್ಲಿಂ ಅವರಿಂದ ಟ್ರೀಟ್ಮೆಂಟ್ ತಗೊಳ್ಳೋದು ಇವನಿಗೆ ಇಷ್ಟ ಇರ್ಲಿಲ್ಲ. ಸಿಟ್ಟಿಂದ ಅದನ್ನ ನಿರಾಕರಿಸ್ತಾನೆ. ಪರಿಸ್ಥಿತಿ ತುಂಬಾ ಗಂಭೀರ ಆಗ್ತಾ ಹೋಗುತ್ತೆ. ಭಕ್ತಿಯಾರ್ ಖಿಲ್ಜಿಯ ರೋಗ ಜಾಸ್ತಿ ಆಗುತ್ತೆ. ಸಾವು ಹತ್ರ ಬರ್ತಾ ಇದೆ ಅಂತ ಫೀಲ್ ಆಗುತ್ತೆ. ಗಡ್ಡಕ್ ಬೆಂಕಿ ಬಿದ್ದಾಗ ಬಾವಿ ತೋಡ್ಲೇಬೇಕು ನೋಡಿ. ಆವಾಗ ಭಕ್ತಿಯಾರ್ಗನ್ಸುತ್ತೆ, ಒಂದ್ಸಾರಿ ಕರೆಯೋದ್ರಿಂದ ಏನಾಗುತ್ತೆ, ಕರೆದ್ ಬಿಡೋಣ ಅಂತ. ರಾಹುಲ್ ಶ್ರೀ ಭದ್ರ ಅವರನ್ನ ಕರೆಸಲಾಗುತ್ತೆ. ಅವರು ಭಕ್ತಿಯಾರ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡಕ್ ಬರ್ತಾರೆ. ಆದ್ರೆ ಈ ಭಕ್ತಿಯಾರ್ಗ್ ನೋಡಿ ಎಷ್ಟೊಂದು ಸೊಕ್ಕು. ರಾಹುಲ್ ಶ್ರೀ ಭದ್ರ ಅವರಿಗೆ ಈತ ಹೇಳ್ತಾನೆ, ನೀವು ಕೊಟ್ಟಿರೋ ಯಾವ ಔಷಧಿನೂ ನಾನು ತಗೊಳ್ಳೋದಿಲ್ಲ. ಈ ಮೂಲಕ ಭಕ್ತಿಯಾರ್ ಖಿಲ್ಜಿ ಹಿಂದೂಗಳು ಮತ್ತು ಆ ಭಾರತೀಯ ಔಷಧಿಯನ್ನ ಕೀಳಾಗಿ ತೋರ್ಸಕ್ಕೆ ಪ್ರಯತ್ನ ಪಡ್ತಾನೆ. ಸಾಯೋ ಟೈಮಲ್ಲೂ ಇಷ್ಟೊಂದು ಅಹಂಕಾರ ಈ ಮನುಷ್ಯನಿಗೆ. ಆದ್ರೂ ರಾಹುಲ್ ಶ್ರೀ ಭದ್ರಾ ಅವರು ನೀವು ಶೀಘ್ರದಲ್ಲೇ ಗುಣಮುಖರಾಗ್ತೀರಾ, ಸರಿ ಹೋಗ್ತೀರಾ ಅಂತ ಭರವಸೆ ನೀಡಿ ಖಿಲ್ಜಿಗೆ ಕುರಾನ್ ಪುಸ್ತಕವನ್ನ ನೀಡಿ ಪ್ರತಿದಿನ ಇದರ ಪುಟಗಳನ್ನ ಓದಿ ಅಂತ ಹೇಳಿ ಹೋಗ್ತಾರೆ. ಭಕ್ತಿಯಾರ್ ಖಿಲ್ಜಿ ಪ್ರತಿದಿನ ಕುರಾನ್ನ ಪುಟಗಳನ್ನ ಓದ್ತಾರೆ. ದಿನಗಳು ಕಳೆದಂತೆ ಖಿಲ್ಜಿಯ ರೋಗ ಗುಣಮುಖವಾಗುತ್ತಾ ಸಂಪೂರ್ಣವಾಗಿ ಈತ ಸುಧಾರಿಸ್ತಾನೆ. ಕುರಾನ್ ಓದಿದಕ್ಕೆ ರೋಗ ಗುಣಮುಖವಾಯ್ತಾ ಹಾಗಾದ್ರೆ? ನೋ. ರಾಹುಲ್ ಶ್ರೀ ಭದ್ರಾ ಆ ಕುರಾನಿನ ಪ್ರತಿಯೊಂದು ಪುಟದಲ್ಲಿ ಔಷಧಿಯ ಲೇಪನವನ್ನ ಹಚ್ಚಿರ್ತಾರೆ. ನಾವು ಪುಸ್ತಕ ಓದ್ಬೇಕಾದ್ರೆ ಒಂದೊಂದು ಪುಟವನ್ನ ತೆರಿಬೇಕಾದ್ರೆ ನಾಲ್ಗೆಯಿಂದ ಉಗುಳು ಹಚ್ಚಿ ನಾವು ನೆಕ್ಸ್ಟ್ ಪೇಜ್ ಅನ್ನ ಓಪನ್ ಮಾಡ್ತೀವಿ. ನೋಡಿ, ನಮ್ಮ ಭಾರತೀಯ ವಿದ್ವಾಂಸರು ವೈದ್ಯರ ಲಾಜಿಕ್ ನೋಡಿ ಹೇಗಿತ್ತು. ಲಾಜಿಕ್ ಇಟ್ಕೊಂಡು ಮ್ಯಾಜಿಕ್ ಮಾಡ್ತಾರೆ. ಇದೇ ಟ್ಯಾಕ್ಟ್ ನ ಯೂಸ್ ಮಾಡ್ಕೊಂಡು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗಳು ನಮ್ ಚಿಕ್ಕ ವಯಸ್ಸಲ್ಲಿ ಟಾನಿಕ್ ಔಷಧಿಯನ್ನ ನಮ್ ಗಂಟ್ಲೊಳಗೆ ಇಳಿಸ್ತಾ ಇದ್ರು ಅಲ್ವಾ? ರಾಹುಲ್ ಶ್ರೀ ಭದ್ರಾ ಅವರು ಹೀಗ್ ಮಾಡಿದಾರೆ ಅನ್ನೋ ವಿಷಯ ಭಕ್ತಿಯಾರ್ ಖಿಲ್ಜಿಗೆ ಗೊತ್ತಾಗುತ್ತೆ. ತುಂಬಾ ಇನ್ಸಲ್ಟ್ ಆಗುತ್ತೆ ಅವನಿಗೆ, ಕೋಪ ಬರಕ್ ಶುರುವಾಗತ್ತೆ. ಜಲಸಿ, ನಮ್ಮ ಮುಸ್ಲಿಂ ಹಕೀಮರ್ಗಿಂತ ಈ ಕಾಫಿರರಿಗೆ ಜಾಸ್ತಿ ಜ್ಞಾನ ಇದೆ ಅಂತ ಯೋಚನೆ ಮಾಡಕ್ ಶುರು ಮಾಡ್ತಾನೆ. ಕಾಫಿರ್ ಅಂದ್ರೆ ಮುಸ್ಲಿಮೇತರರು, ಯಾರು ಅಲ್ಲಾನನ್ನ ನಂಬೋದಿಲ್ವೋ ಅವರನ್ನ ಕಾಫಿರರು ಅಂತ ಕರೀತಾರೆ. ಹೀಗೆ ಯೋಚನೆ ಮಾಡಿದಂತಹ ಭಕ್ತಿಯಾರ್ ಖಿಲ್ಜಿಗನ್ಸುತ್ತೆ ಈ ಜ್ಞಾನವನ್ನ ಶಾಶ್ವತವಾಗಿ ನಾಶ ಮಾಡ್ಲೇಬೇಕು ಅಂತ. ನಾನ್ ಮುಂಚೆನೆ ಹೇಳಿದ್ನಲ್ಲ, ನಾಶ ಮಾಡಕ್ಕೆ ಕಾರಣ ಮತ್ತು ಅದರ ಹಿಂದಿನ ಉದ್ದೇಶ ತುಂಬಾ ಭೀಕರವಾಗಿತ್ತು ಅಂತ. ಇವರ ಉದ್ದೇಶ ತುಂಬಾ ಕ್ಲಿಯರ್ ಆಗಿತ್ತು. ಭಾರತದಲ್ಲಿರುವ ಜ್ಞಾನದ ಸಂಪತ್ತು, ಇಲ್ಲಿರುವ ವಿದ್ವಾಂಸರನ್ನ ಹಿಂಗೆ ಬಿಟ್ರೆ ಮುಂದೆ ಭಾರತದ ಭವಿಷ್ಯ ಹೇಗಿರುತ್ತೆ ಅಂತ ಅವರು ಮುಂಚೆನೆ ಇಮ್ಯಾಜಿನ್ ಮಾಡ್ಕೊಂಡಿದ್ರು ಅನ್ಸುತ್ತೆ. ಶ್ರೀ ಭದ್ರನ ಹಾಗೆ ಸಾವಿರಾರು ವಿದ್ವಾಂಸರು ನಳಂದ ವಿಶ್ವವಿದ್ಯಾಲಯದಲ್ಲಿದ್ರು. ಈ ಸಾವಿರಾರು ವಿದ್ಯಾರ್ಥಿಗಳಿಗೆ, ವಿದ್ವಾಂಸರಿಗೆ ಜ್ಞಾನದ ಭಂಡಾರ, ಸೋರ್ಸ್ ಆಫ್ ನಾಲೆಜ್ ಅಲ್ಲಿಯ ಗ್ರಂಥಾಲಯವಾಗಿತ್ತು. ನಳಂದ ವಿಶ್ವವಿದ್ಯಾಲಯದಲ್ಲಿರುವ ಗ್ರಂಥಾಲಯ ಒಂದು ಸಾಮಾನ್ಯ ಗ್ರಂಥಾಲಯವಾಗಿರ್ಲಿಲ್ಲ.
ಅದು ಜಗತ್ತಿನ ವಿಶಾಲವಾದ ಗ್ರಂಥಾಲಯವಾಗಿತ್ತು, ವರ್ಲ್ಡ್ ಬಿಗ್ಗೆಸ್ಟ್ ಲೈಬ್ರರಿ. ಆ ಗ್ರಂಥಾಲಯದ ಹೆಸರು ಧರ್ಮಗಂಜ್. ಅದು ಬಹು ಮಹಡಿಯ 3 ವಿಶಾಲ ಕಟ್ಟಡಗಳಿಂದ ಕೂಡಿತು. ಆ 3 ಕಟ್ಟಡಗಳಿಗೂ ಒಂದೊಂದು ಹೆಸರಿತ್ತು: ರತ್ನಸಾಗರ, ರತ್ನರಂಜಕ, ರತ್ನೋದಧಿ. ಈ ಗ್ರಂಥಾಲಯದಲ್ಲಿ 90 ಲಕ್ಷಕ್ಕೂ ಅಧಿಕ ಪುಸ್ತಕಗಳಿದ್ದು, ಅದು ಎಲ್ಲಾ ಕ್ಷೇತ್ರಗಳಿಗೂ ಸಂಬಂಧಪಟ್ಟ ಪುಸ್ತಕಗಳು ಆ ಗ್ರಂಥಾಲಯದಲ್ಲಿತ್ತು. ಈ ಎಲ್ಲಾ ವಿಷಯಗಳನ್ನ ತಿಳ್ಕೊಂಡಂತ ಬಕ್ತಿಯಾರ್ ಖಿಲ್ಜಿ ನಳಂದ ವಿಶ್ವವಿದ್ಯಾಲಯದ ಮೇಲೆ ಆಕ್ರಮಣ ಮಾಡಕ್ಕೆ ಸಜ್ಜಾಗ್ತಾನೆ. ಸಾವಿರಾರು ಸಂಖ್ಯೆಯಲ್ಲಿರುವ ಬೌದ್ಧ ಭಿಕ್ಷುಗಳನ್ನ, ವಿದ್ಯಾರ್ಥಿಗಳನ್ನ ಕ್ರೂರವಾಗಿ ಹತ್ಯೆ ಮಾಡ್ತಾನೆ. ವಿಷಯ ಪಂಡಿತರನ್ನ, ವಿದ್ವಾಂಸರನ್ನ ಜೀವಂತವಾಗಿ ಸುಡ್ತಾನೆ. ಜ್ಞಾನದಿಂದ ಪ್ರಜ್ವಲಿಸುತ್ತಿರುವ ನಳಂದ ವಿಶ್ವವಿದ್ಯಾಲಯ, ಅಲ್ಲಿಯ ಗೋಡೆಗಳು ರಕ್ತಮಯವಾಗುತ್ತೆ. ವಿಶ್ವವಿದ್ಯಾಲಯದ ಪ್ರತಿಯೊಂದು ದಿಕ್ಕಿನಲ್ಲಿಯೂ ಸಾವು ನೋವಿನ ಕೂಗಾಟ ಶುರುವಾಗುತ್ತೆ. ಜ್ಞಾನದ ತವರಾಗಿದ್ದ ನಳಂದ ಭಕ್ತಿಯಾರ್ನ ಅತ್ಯಾಚಾರಕ್ಕೆ ತತ್ತರಿಸಿ ಹೋಗುತ್ತೆ. ಅಲ್ಲಿರುವಂತಹ ವಿಶಾಲ ಗ್ರಂಥಾಲಯವನ್ನ ಸುಟ್ಟು ಹಾಕ್ತಾನೆ ಭಕ್ತಿಯಾರ್. ಆ ಕಾಲದ ಸಮಕಾಲೀನ ಇತಿಹಾಸಕಾರನಾದ ಮಿನಾಜ್ ಸಿರಾಜ್ ತನ್ನ ಪುಸ್ತಕವಾದ ತಬಾಕತ್ ಇ ನಸಿರಿ ಅಲ್ಲಿ ಬರೀತಾನೆ, ಬಕ್ತಿಯಾರ್ ಖಿಲ್ಜಿ ಗ್ರಂಥಾಲಯಕ್ಕೆ ಬೆಂಕಿ ಇಟ್ಟ ನಂತರ ಈ ಗ್ರಂಥಾಲಯ ಸಂಪೂರ್ಣವಾಗಿ ಸುಡಲು 3 ತಿಂಗಳ ಸಮಯ ತಗೊಳ್ತು ಅಂತ. ಇದರಿಂದ ಗೊತ್ತಾಗುತ್ತೆ ಎಷ್ಟು ಜ್ಞಾನದ ಸಂಪತ್ತು ಅಲ್ಲಿ ಸಂಗ್ರಹಣೆ ಇತ್ತು ಅಂತ. ಯಾವತ್ತಿಗೂ ರಿಕವರಿ ಮಾಡಕ್ಕಾಗದೇ ಇರುವಂತ ಜ್ಞಾನದ ಸಂಪತ್ತು ಈ ದೇಶ ಕಳ್ಕೊಂಡ್ಬಿಡುತ್ತೆ. ಪ್ರತಿಯೊಂದು ವಿಷಯದ ಬಗ್ಗೆ ಡೀಟೇಲ್ ರಿಸರ್ಚ್ ಮಾಡಿರುವಂತ ಬರಹಗಳಿದ್ವು. ನಮ್ಮ ದೇಶದಲ್ಲಿ ಒಂದು ಪುಸ್ತಕದ ಹಾಳೆಯನ್ನ ಹರಿದ್ರೆ ಸರಸ್ವತಿ ಮಾತೆಗೆ ಅವಮಾನ ಮಾಡ್ದಂಗೆ, ಅದೊಂದು ಪಾಪ ಅಂತ ನಾವು ಪರಿಗಣಿಸ್ತೀವಿ. ಆದ್ರೆ ಇಲ್ಲೊಬ್ಬ ಜಗತ್ತಿನ ಅತಿ ದೊಡ್ಡ ಗ್ರಂಥಾಲಯವನ್ನ ಸುಟ್ಟು ಬೂದಿ ಭಸ್ಮ ಮಾಡಿಬಿಟ್ಟಿದ್ದ. ಕೇವಲ ಒಬ್ಬ ವ್ಯಕ್ತಿಯ ಜಲಸಿ, ಅಸೂಯೆ ಅನ್ನೋದು ನಮ್ಮ ದೇಶದ ಸಾವಿರಾರು ವರ್ಷಗಳ ಹಳೆಯ ಜ್ಞಾನ ಸಂಗ್ರಹಣೆಯನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತು. ಭಕ್ತಿಯಾರ್ ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ನಳಂದ ನಾಶ ಮಾಡಿದ ನಂತರ ಅದೇ ಬಿಹಾರದಲ್ಲಿ ಇರುವಂತಹ ವಿಕ್ರಮಶಿಲಾ ಮತ್ತು ಓದಂತಪುರಿ ವಿಶ್ವವಿದ್ಯಾಲಯಗಳನ್ನು ಕೂಡ ಸರ್ವನಾಶ ಮಾಡ್ದ. ಶತಶತಮಾನಗಳಿಂದ ಉರಿಯುತ್ತಿದ್ದ ಜ್ಞಾನದ ಜ್ವಾಲೆ ಬಕ್ತಿಯಾರ್ ಖಿಲ್ಜಿಯ ಕ್ರೂರ ಕೈಗಳಿಂದ ಆರಿ ಹೋಯ್ತು. ವಿದ್ಯೆ ಮತ್ತು ಶಾಂತಿಯ ಸಂಕೇತವಾಗಿದ್ದ ನಳಂದ ಈಗ ಕೇವಲ ಬೂದಿ ಮತ್ತು ಅವಶೇಷಗಳ ರಾಶಿಯಾಗಿ ಉಳಿತು. ಇದು ಕೇವಲ ಒಂದು ವಿಶ್ವವಿದ್ಯಾಲಯದ ಅಂತ್ಯವಾಗಿರ್ಲಿಲ್ಲ, ಭಾರತೀಯ ಶಿಕ್ಷಣ, ಸಂಸ್ಕೃತಿ ಮತ್ತು ಭವಿಷ್ಯದ ಸುವರ್ಣ ಯುಗದ ಅಂತ್ಯವಾಗಿತ್ತು. Nalanda university ಸುಟ್ಟು ಭಸ್ಮವಾಗದೇ ಇದ್ದಿದ್ರೆ ಭಾರತ ಪ್ರತಿಯೊಂದು ಕ್ಷೇತ್ರದಲ್ಲೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಸಾಧನೆ ಮಾಡ್ತಿತ್ತು. ಯಾಕಂದ್ರೆ ನಮ್ಮ ಪೂರ್ವಜರು ಸೈನ್ಸ್, ಟೆಕ್, ಮ್ಯಾಥಮೆಟಿಕ್ಸ್ ಪ್ರತಿಯೊಂದು ವಿಷಯದ ಬಗ್ಗೆ ಬೇಸಿಕ್ ಫಂಡಮೆಂಟಲ್ಸ್ ಅನ್ನ ಅಲ್ಟ್ರಾ ಪ್ರೋ ಲೆವೆಲ್ ಅಲ್ಲಿ ಬರೆದಿಟ್ಟಿದ್ರು. ಇವತ್ತು ನಾವು ಅದನ್ನ ಕಂಡುಹಿಡಿದಿದ್ದು ಈ ದೇಶದ ವಿಜ್ಞಾನಿ, ಇದನ್ನ ಕಂಡುಹಿಡಿದಿದ್ದು ಆ ದೇಶದ ವಿಜ್ಞಾನಿ ಅಂತ ವಿದೇಶಿಗರ ಹೆಸರನ್ನ ಹೇಳೋ ಬದಲು ಹೆಮ್ಮೆಯಿಂದ ನಮ್ಮ ದೇಶದ ವಿದ್ವಾಂಸರ ಹೆಸರನ್ನ, ವಿಜ್ಞಾನಿಗಳ ಹೆಸರನ್ನ ಹೇಳ್ತಿದ್ವಿ. 1600 ವರ್ಷಗಳ ಹಳೆಯ ನಳಂದ ವಿಶ್ವವಿದ್ಯಾಲಯವನ್ನ ಮತ್ತೆ ಪುನಶ್ಚೇತನಗೊಳಿಸಬೇಕು ಇವತ್ತು ಅಂತ ಯೋಚನೆ ಮಾಡಿದ್ದು ನಮ್ಮ missile man Doctor APJ Abdul Kalam. November 25, 2010ಕ್ಕೆ ಸಂಸತ್ನಲ್ಲಿ ಒಂದು ವಿಶೇಷ ಕಾಯ್ದೆ ಅಂಗೀಕಾರವಾಗುತ್ತೆ. ಅದೇ ನಳಂದ ವಿಶ್ವವಿದ್ಯಾಲಯ ಕಾಯ್ದೆ 2010. ಈ ಕಾಯ್ದೆಯ ಅಡಿಯಲ್ಲಿ ಹೊಸ ಕ್ಯಾಂಪಸ್ ಅನ್ನ ಆ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗುತ್ತೆ. ಇವತ್ತು ಇಲ್ಲಿ ಸಾಂಪ್ರದಾಯಿಕ ಮತ್ತು ಆಧುನಿಕ ವಾಸ್ತುಶಿಲ್ಪವನ್ನ ಒಳಗೊಂಡ ಕಟ್ಟಡ ನಿರ್ಮಾಣ ಆಗಿದೆ. ಸುಮಾರು 455 ಎಕರೆ ಕ್ಯಾಂಪಸ್ ಒಳಗೊಂಡ ನಳಂದ ಮತ್ತೆ ಪುನಶ್ಚೇತನಗೊಂಡಿದೆ. ಮತ್ತೆ ನಳಂದ ವಿಶ್ವವಿದ್ಯಾಲಯ ಜಗತ್ತಿಗೆ ಜ್ಞಾನ ನೀಡುವ ಜ್ಞಾನ ಮಂದಿರ ಆಗುತ್ತಾ, ತನ್ನ ಹಳೆಯ ಜ್ಞಾನದ ಗತ ವೈಭವವನ್ನ ಮತ್ತೆ ಜೀವಂತವಾಗಿಸಿಕೊಳ್ಳುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು.
ವಿಜಯನಗರಕ್ಕೆ ಸಂಬಂಧಪಟ್ಟ ಇತಿಹಾಸನ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋನ ನೋಡಿ. ತಿರುಮಲದಲ್ಲಿ ನಡೆದ ರಹಸ್ಯಮಯ ಘಟನೆಯ ಕುರಿತು ತಿಳಿದುಕೊಳ್ಳೋಕೆ ಈ ವಿಡಿಯೋನ ನೋಡಿ. ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವ ಮತ್ತು ಜೀವನ ಸದಾ ಸುಖವಾಗಿರ್ಲಿ ಎಂದು ಆಶಿಸುವ khadak bharat ವಾಹಿನಿ.